ಕತ್ತಲು ಆಗಷ್ಟೇ ಕಳಚಿ ಭೂಮಿ ಬೆಳಕಿಗೆ ಮೈಯೊಡ್ಡುವುದರಲ್ಲಿತ್ತು. ನೆರೆಮನೆಯ ಬಚ್ಚಲಿನ ಚಿಮುಣಿ ಚಟಚಟ ಸದ್ದಿನೊಂದಿಗೆ ಕರ್ರನೆಯ ಹೊಗೆಯನ್ನು ಸೂಸುತ್ತಾ ಊರಿಗೆಲ್ಲ ಮಂಜಿನಂತ ಮಬ್ಬನ್ನ ಕವಿಯುವಂತೆ ಮಾಡಿತ್ತು. ವಾರವಿಡೀ ದುಡಿದು ದಣಿದ ಮಂದಿಗೆಲ್ಲ ಮೈ ಮುರಿಯಲೆಂದೇ ಅಂದು ಭಾನುವಾರ ಬೇರೆ. ಅವರೆಲ್ಲ ಮಗ್ಗಲು ಮಗಚಿ ಮೈ ಮರೆಯುವ ಹೊತ್ತಿಗೆ ಅಲ್ಲೊಂದು ಜೀವ ಕಣ್ಮುಚ್ಚಿ ಬದುಕಿನ ಓಟಕ್ಕೆ ವಿರಾಮವನ್ನಿಟ್ಟಿತ್ತು. ಮುಂಜಾವಿನ ಮೌನಕ್ಕೆ ಸೆಡ್ಡು ಹೊಡೆದು ಆಕ್ರಂದನ ಮುಗಿಲು ಮುಟ್ಟಿತ್ತು. ಅಮ್ಮನವರ ದೇವಸ್ಥಾನದಲ್ಲಿ ಊಟ ಮಾಡುತ್ತಲೇ ಮತ್ತೆ ನೆನಪಿಸಿದ್ದೆ, ನನಗೆ ರಟ್ಟಿನ ಎಕ್ಸಾಮ್ ಪ್ಯಾಡೇ ಬೇಕು ಎಂದು. ಅವಳು ಸರಿ ಹಾಪದಿ ತಕೊಂಡ್ರು ಸೈ ಎಂದು ಇನ್ನೊಂದು ತುತ್ತು ಉಂಡಳು. ಕೈ ತೊಳೆದು ಪಾರ್ಕಿಂಗ್ ಹತ್ತಿರ ಇರುವ ಅಂಗಡಿಗೆ ತೆರಳಿ ಇಪ್ಪತ್ತೈದು ರೂಪಾಯಿಗಳನ್ನು ಕೊಟ್ಟು ಒಂದು ರಟ್ಟಿನ ಎಕ್ಸಾಮ್ ಪ್ಯಾಡನ್ನು ಕೊಂಡುಕೊಂಡ ಮೇಲಷ್ಟೇ ನನ್ನ ಮುಖ ಅರಳಿದ್ದು. ಅವಳು ಕೈಗೆ ರಟ್ಟಿನ ಪ್ಯಾಡನ್ನ ಇಟ್ಟವಳೆ, ಇವತ್ತಿನಿಂದ ಲಾಯ್ಕ್ ಮಾಡಿ ಓದ್ಕಣಕ, ಚಂದ ಮಾಡಿ ಪರೀಕ್ಷೆ ಬರೀಕ ಎಂದಳು. ನಾನು ಎಕ್ಸಾಮ್ ಪ್ಯಾಡನ್ನ ಎದೆಗೊತ್ತುತ್ತಲೇ ಕಣ್ಣು ಬಿಡಲಾಗದೆ ಹನಿಯನ್ನ ಒರೆಸುತ್ತಾ, ನಾನು ಓದಿ ದೊಡ್ಡನಾದ ಮೇಲೆ ನಿನ್ನ ರಟ್ಟಿನ ದುಡ್ಡಿನ ಜೊತೆಗೆ ನಿಂಗೆಲ್ಲ ದುಡ್ಡು ವಾಪಸ್ ಕೊಡ್ತಿ, ನಿಮ್ಮನ್ನೆಲ್ಲ ಲಾಯ್ಕ್ ಮಾಡಿ ಕಣ್ಕಂತಿ ಎಂದು ಮನಸ್ಸಿನಲ್ಲೇ ಪ್ರತಿಜ್ಞಾನ ಮಾಡುತ್ತಾ ಮೂಗು ಒರೆಸಿಕೊಂಡೆ. ಕಣ್ಣೀರು ಮಾತ್ರ ನಿಂತಿರಲಿಲ್ಲ. ಅಮ್ಮ ದೂರವಾದ ಮೇಲೆ ಅವಳ ಮಗುವಿನ ಜವಾಬ್ದಾರಿ ಇವರೆಲ್ಲರ ಹೆಗಲೇರಿತ್ತು. ಅಜ್ಜ ಅಜ್ಜಿ ಕೊಂಗಾಟದಲ್ಲಿ ಅರಳಿದ ಕೂಸಾದರೂ ಉಸಿರು ಉಳಿಸಲು ಕಾದಾಡಿದ ಯುದ್ಧ ಸಾಮಾನ್ಯವಾದದ್ದಲ್ಲ. ಅಜ್ಜನ ಇಳಿ ವಯಸ್ಸು ಮೊಮ್ಮಗನ ಆಸ್ಪತ್ರೆಯ ಗೋಡೆಯ ನಡುವೆಯೇ ತನ್ನ ಅನಾರೋಗ್ಯದ ತಿಣುಕಾಟದಲ್ಲಿಯೂ ಸದ್ದಿಲ್ಲದೆ ಆಹುತಿಯಾಗಿತ್ತು. ಅಜ್ಜಿ ಬೆನ್ನು ಬಾಗಿ ನೆಲ ನೀಕುವವರೆಗೂ ಮೊಮ್ಮಗ್ಗ ಸೆರಗಿನೊಳಗಿನ ಗಂಟೆಯಾಗಿದ್ದನು. ಅಕ್ಕನ ಮಗುವೆಂಬ ಅಕ್ಕರೆ, ಅಮ್ಮನಿರದ ಕೂಸೆಂಬ ಕಾಳಜಿ ಅಮ್ಮನ ತಂಗಿ ತಮ್ಮಂದರಿಗೆ ಎಲ್ಲರೂ ಎತ್ತಿ ಮುದ್ದಾಡಿಸಿ ಕೇಳಿದ್ದು ಕೊಟ್ಟೆ ಬೆಳೆಸಿದ್ದರು. ಆದರೆ ಲಕ್ಷ್ಮಿಯದ್ದು ತುಸು ಹೆಚ್ಚೆ. ಪ್ರತಿ ವರ್ಷದ ಚೌತಿಯ ಹಬ್ಬಕ್ಕೂ ಕೇಳದೆಯೇ ನನಗೊಂದು ಬಣ್ಣದ ಅಂಗಿ ಸಿದ್ಧವಾಗಿರುತ್ತಿತ್ತು. ಫ್ಯಾಕ್ಟರಿಯಲ್ಲಿ ನೀಡುವ ಅಲ್ಪ ಸ್ವಲ್ಪ ಬೋನಸ್ಸಿನಲ್ಲೇ ಅಕ್ಕ ತಂಗಿಯರಿಗೆ ಸೀರೆ, ಚೂಡಿದಾರ, ಅಮ್ಮನಿಗೊಂದು ಸೀರೆ, ಇನ್ನೂ ದುಡ್ಡು ಮಿಕ್ಕಿದರೆ ತನಗೊಂದು ಚೂಡಿದಾರದ ಬಟ್ಟೆ.
ಶಾಲೆಗೆ ಹೋಗುವಾಗಲೆಲ್ಲ ಪುಟ್ಟಣ್ಣ ನೆನಪಾಗಿ ಐಸ್ ಕ್ಯಾಂಡಿ ಬೇಕೆನಿಸಿದರೆ ಅವಳ ಬಳಿಯೇ ಕೈ ಚಾಚುತ್ತಿದ್ದೆ. ಹೊಲಿಗೆ ಮಷೀನಿನ ಡ್ರಾಯರ್ನ ಬಳಿ ಇರುತ್ತಿದ್ದ ಐವತ್ತು ಪೈಸೆ ರೂಪಾಯಿಯ ನಾಣ್ಯಗಳನ್ನು ಕೈಗಿಟ್ಟು ಕಳುಹಿಸುತ್ತಿದ್ದಳು. ಶಾಲೆಯ ರಜೆಯಲ್ಲಿ ಸುಲಿಯುತ್ತಿದ್ದ ಹತ್ತಿಪ್ಪತ್ತು ಗೇರು ಬೀಜಗಳಿಗೂ ಎರಡು ರೂಪಾಯಿಯನ್ನ ಕೇಳುತ್ತಿದ್ದೆ. ಮುಲಾಜಿಲ್ಲದೆ ಕೊಡುತ್ತಿದ್ದಳು. ಶಾಲೆಯ ಪೋಖರಿತನವನ್ನು, ನನ್ನ ಮುಂದಿನ ಕನಸುಗಳನ್ನ ಅವಳೆದುರು ಹೇಳಿಬಿಡುತ್ತಿದ್ದೆ. ಗೇರು ಬೀಜ ಸುಲಿಯುತ್ತಲೇ ಕೆಲವೊಂದಕ್ಕೆ ತಲೆಯಾಡಿಸುತ್ತಿದ್ದಳು. ಅಕ್ಕ ತಂಗಿಯ ಕೈಗಳಿಗೊಂದು ವಾಚು ಕಟ್ಟಿಸಿ ಹಿಗ್ಗಿದ್ದಳು. ಅಣ್ಣನ ಕನಸಿನ ಅಂಗಡಿ ಕೋಣೆಗೂ ಇವಳದ್ದೇ ಕಾಸು. ಮೂವರ ಮೂಗು, ಕಿವಿ, ಕತ್ತು, ಕೈ ಬೆರಳುಗಳು ಲಕ್ಷ್ಮಿ ಇರದೇ ಇದ್ದಿದ್ರೆ ಎಂದಿಗೂ ಖಾಲಿಯೇ ಕೂರುತ್ತಿದ್ದವೋ ಏನೋ. ಚಿಕ್ಕ ಅಕ್ಕನಿಗೊಂದು ಗಂಡು ಹುಡುಕಿ ಮದುವೆ ಮಾಡಲೆಂದು ಅದೆಷ್ಟು ಕಾದಿದ್ದಳು. ಕೊಂಕಣಿ ರಾಮಣ್ಣನ ಕ್ಯಾಮರಾ ರೀಲುಗಳಲ್ಲೆಲ್ಲ ಅಕ್ಕನ ನೆಗೆಟಿವ್ಗಳೇ ತುಂಬಿರುವಷ್ಟು. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡುವಂತೆ ಮಾಡಿ ಮನಸ್ಸುಗಳನ್ನು ಕಟ್ಟಿದ್ದಳು. ಪ್ರತಿ ಭಾನುವಾರ ವಿಶೇಷ ಅಡುಗೆಯೋ ಕರಿದ ತಿಂಡಿಯೋ ತಯಾರಿಸಿ ನಾನಂತೂ ಭಾನುವಾರಕ್ಕೆ ಕಾಯುವಂತೆ ಮಾಡಿದ್ದಳು. ಮನೆಯ ಗಂಡಸರಿಗಿಂತಲೂ ಜವಾಬ್ದಾರಿಯುತವಾಗಿ ಮನೆಯನ್ನ ನಡೆಸಿದ್ದಳು. ಮಿತವಾದ ಮಾತು, ಅಲ್ಲೊಂದು ತಣ್ಣನೆಯ ನಗು. ಗೇರು ಬೀಜದ ಚೀಲವನ್ನ ಸೊಂಟವೇರಿಸಿ ಫ್ಯಾಕ್ಟರಿಯ ಹಾದಿ ಹಿಡಿದು ಹೋದರೆ ಬೆಳಗಿನ ಹತ್ತರವರೆಗೂ ಖಾಲಿ ಹೊಟ್ಟೆಯೇ. ಆದರೆ ಮನೆಯವರಿಗೆಂದು ಕಷ್ಟವನ್ನ ಹೇಳಿಕೊಂಡವಳಲ್ಲ. ಎದೆಯ ಸಂದಿನಲ್ಲಿ ಪದೇ ಪದೇ ಕಾಣಿಸಿಕೊಳ್ಳುತ್ತಿದ್ದ ನೋವನ್ನು ಹಂಚಿಕೊಳ್ಳಲಿಲ್ಲ. ಅಕ್ಕ ತಂಗಿಯ ಮದುವೆಗೋ ಮನೆಯ ಏಳಿಗೆಗೋ ಕೂಡಿಟ್ಟಂತಹ ಹಣ ಅವಳು ಅಳಿದ ಮೇಲೆಯೇ ತಿಳಿದಿದ್ದು. ಮೊನ್ನೆ ಮತ್ತದೇ ಭಾನುವಾರ ಬರಿಮೈಯಲ್ಲಿ ಕುಳಿತಿದ್ದಾಗ ಕತ್ತಿನಲ್ಲಿ ನೇತು ಬಿದ್ದಿದ್ದ ಚಿನ್ನದ ಸರ ಮತ್ತೆ ಲಕ್ಷ್ಮಿಯನ್ನು ನೆನಪಿಸಿತ್ತು. ನಾಮಕರಣಕ್ಕೆ ಅಜ್ಜ ಮಾಡಿಸಿದ್ದ ಚಿಕ್ಕ ಸರವನ್ನು ಐದು ಆರನೇ ತರಗತಿವರೆಗೂ ಧರಿಸಿದ್ದೆ. ಮತ್ತೆ ಅವಳೇ ಪೇಟೆಗೆ ತೆರಳಿ ನರೇಂದ್ರಣ್ಣನಲ್ಲಿ ಕೊಟ್ಟು ಉದ್ದ ಮಾಡಿಸಿದ್ದಳು. ಅಲ್ಯಾರೋ ಹೇಳಿದ್ರು, ಈ ಸಲ ಆ ಕುತ್ತಿಗೆಗಿದ್ದ ಸರ ಹಾಕಿ ಒಂದು ಗಟ್ಟು ಮುಟ್ಟು ಸರ ಮಾಡಿಸು. ಗಂಟಲು ಕಟ್ಟಿಕೊಳ್ಳುತ್ತಲೇ ಅದನ್ನ ಅಳಿಸುವುದಿಲ್ಲ, ಏಗಳಿಕ್ಕು ಎಂದೆ. ಮೌನ ಆವರಿಸಿತ್ತು.
ಹಳೆಯ ಬಳೆಗಳನ್ನೆಲ್ಲ ಒಟ್ಟು ಮಾಡಿ ಮಗು ಆಟವಾಡುತ್ತಿರುವಾಗ ಅಲ್ಲೊಂದು ವಾಚು ಗಮನ ಸೆಳೆಯಿತು. ಅದೇ ಲಕ್ಷ್ಮಿ ತೊಟ್ಟಿದ್ದಳಲ್ಲ, ಅದೇ. ಕಣ್ಣೀರು ಹೆಚ್ಚು ಹೊತ್ತು ಅಂಚಿನಲ್ಲಿ ನಿಲ್ಲಲೇ ಇಲ್ಲ. ಅವಳು ತುಳಿಯುತ್ತಿದ್ದ ಹೊಲಿಗೆ ಮೆಷೀನಿನ ಸದ್ದು ಇನ್ನೂ ಕಿವಿಯಲ್ಲಿದೆ. ನಾ ಮಲಗುವ ಕೋಣೆಯು ಅವಳದ್ದೇ. ಹಗಲಿನಲ್ಲಿ ಮಲಗಿದ್ದರೂ ಮುಲಾಜಿಲ್ಲದೆ ಕನಸಿನಲ್ಲಿ ಬರುತ್ತಾಳೆ. ಈಗ ದೊಡ್ಡವನಾಗಿದ್ದೇನೆ. ಲಕ್ಷ್ಮಿ ನನಗಾಗಿ ಕೊಡಿಸಿದ್ದ ರಟ್ಟಿನ ಎಕ್ಸಾಮ್ ಪ್ಯಾಡ್ನಲ್ಲಿಯೇ ಪರೀಕ್ಷೆಯನ್ನು ಬರೆದು ಶಾಲೆ ಮುಗಿಸಿ ಪದವಿ ಗಳಿಸಿ ನೌಕರಿಯಲ್ಲಿದ್ದೇನೆ. ಅವಳ ರಟ್ಟಿನ ಎಕ್ಸಾಮ್ ಪ್ಯಾಡಿನ ಬಾಪ್ತು ವಾಪಸ್ಸು ಕೊಡಬೇಕಿದೆ ನನ್ನ ಸಂಬಳದಲ್ಲಿ. ಅವಳಿಗಾಗಿ ಚಂದದ ಸೀರೆಯನ್ನು ತಂದುಕೊಟ್ಟು ಉಟ್ಟು ಬಂದ ಮೇಲೆ ಮಿಂಚಿನ ಸೆಲ್ಫಿಯೊಂದನ್ನು ತೆಗೆಯಬೇಕಿದೆ. ಅವಳ ಕೈಗಳಿಗೆ ಹೊಳೆಯುವ ಬಂಗಾರದ ಬಳೆಗಳನ್ನು ತೊಡಿಸಿ ಖುಷಿ ಪಡಬೇಕಿದೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಅವಳ ಎದುರು ನಿಂತು ನೀನೇಕೆ ಇಷ್ಟು ಬೇಗ ತೆರಳುವ ನಿರ್ಧಾರ ಮಾಡಿದೆ ಎಂದು ಕೇಳಬೇಕಿದೆ.